ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಮಹಿಳೆಯರ ಸಬಲೀಕರಣಕ್ಕಾಗಿ ಸ್ಕೊಡವೆಸ್ ಸಂಸ್ಥೆ ಮಾಡುತ್ತಿರುವ ಕಾರ್ಯ ಅನುಕರಣೀಯ: ಶಾಸಕ ಭೀಮಣ್ಣ ನಾಯ್ಕ. ಕುಡಿದ ಅಮಲಿನಲ್ಲಿ ಬಸ್ ನಿರ್ವಾಹಕನ ಮೇಲೆ ಹಲ್ಲೆ ನಡೆಸಿದ ಪ್ರಯಾಣಿಕ ದರ್ಶನ್. ಸಹಾಯಧನ ಬಿಡುಗಡೆಗಾಗಿ ವಸತಿ ನಿಗಮಕ್ಕೆ ಮನವಿ ನೀಡಿದ ಕುಳವೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ರಂಜಿತಾ ಹೆಗಡೆ. ಜನಿವಾರ ಪ್ರಕರಣವನ್ನು ತೀವ್ರತರವಾಗಿ ಖಂಡಿಸಿರುವ ಶಾಸಕ ಭೀಮಣ್ಣ ನಾಯ್ಕ. ಆಕಸ್ಮಿಕವಾಗಿ ತಗಲಿದ ಬೆಂಕಿಗೆ ಹುಲ್ಲು ಸಮೇತವಾಗಿ ಸುಟ್ಟು ಹೋದ ಲಾರಿ. ಮತ್ತು ಮಕ್ಕಳು ಪಠ್ಯೇತರ ಚಟುವಟಿಕೆಗಳಲ್ಲೂ ಆಸಕ್ತಿ ಬೆಳೆಸಿಕೊಳ್ಳಿ: ಶಾಸಕ ಭೀಮಣ್ಣ ನಾಯ್ಕ. ಮಹಿಳೆಯರ ಸಬಲೀಕರಣಕ್ಕಾಗಿ ಸ್ಕೊಡವೆಸ್ ಸಂಸ್ಥೆಯಿಂದ ಅನುಕರಣೀಯ ಕೆಲಸವಾಗುತ್ತಿದೆ. ಒಂದು ಸರ್ಕಾರ ಮಾಡಬೇಕಿದ್ದ ಕೆಲಸವನ್ನು ಸ್ಕೊಡವೆಸ್ ಸಂಸ್ಥೆ ಮಾಡುತ್ತಿರುವ ಮೂಲಕ ರಾಜ್ಯದಲ್ಲಿ ಮಾದರಿ ಸಂಸ್ಥೆಯಾಗಿ ಬೆಳೆಯುತ್ತಿದೆ ಎಂದು ಶಾಸಕ ಭೀಮಣ್ಣ ಟಿ ನಾಯ್ಕ ರಂಗಧಾಮದಲ್ಲಿ ಏರ್ಪಡಿಸಲಾಗಿದ್ದ ರಾಜ್ಯ ಮಟ್ಟದ ಸ್ಕೊಡವೆಸ್ ಶಕ್ತಿ ದಿವಸ ಸಮಾರಂಭದಲ್ಲಿ ಸ್ಕೊಡವೆಸ್ ಸಮಾಚಾರ ಮಾಸಪತ್ರಿಕೆ ಬಿಡುಗಡೆಗೊಳಿಸಿ ಮಾತನಾಡಿದರು.
ನಾಯ್ಕ್, ಜಗದೀಶ್ ಗೌಡ, ಡಾಕ್ಟರ್ ವೆಂಕಟೇಶ್ ನಾಯ್ಕ್ ಹಾಗೂ ಇನ್ನಿತರ.
ತಮ್ಮ ಆಸಕ್ತಿಯ ಕ್ಷೇತ್ರವನ್ನಾಗಿ ಮಾಡಿಕೊಂಡು ಶೈಕ್ಷಣಿಕ ವರ್ಷದಲ್ಲಿ ರ್ಯಾಂಕ್ ಪಡೆದು 1900 ಕೇವಲ ಶಿಕ್ಷಕರಾಗಿರದೆ ಅವರ ಕಾರ್ಯವನ್ನು ನಿರ್ವಹಿಸಿದ್ದಾರೆ. 1989ರಲ್ಲಿ ಅವರ ಸಾಮಾಜಿಕ ಕಳಕಳಿಗೆ ಹಿಡಿದಂತಹ ಕನ್ನಡಿ. ರಚನಾಶಾಸ್ತ್ರ ವಿಭಾಗದಲ್ಲಿ ಹಿರಿಯ ಪ್ರಾಧ್ಯಾಪಕರಾಗಿ ಸಲ್ಲಿಸಿ, ಅದೇ ಮಹಾವಿದ್ಯಾಲಯದಲ್ಲಿ 16 ವರ್ಷಗಳ ಕಾಲ ವಿಭಾಗದ ಮುಖ್ಯವಾಗಿ 29 ವರ್ಷಗಳ ಕಾಲ ದೇಹದಾನ ಜಾಗೃತಿಯನ್ನು ಮೂಡಿಸಿ ಬೃಹತ್ ಸಂಖ್ಯೆಯ ನೋಂದಣಿಯನ್ನ ಮಾಡಿಸಿರ್ತಾರೆ. ವಿಶ್ವದಲ್ಲಿ ದ್ವಿತೀಯ ಹಾಗೂ ಭಾರತದಲ್ಲಿ
ಸಮಬಾಳು ಅನೇಕ ಅಭಿವೃದ್ಧಿಯನ್ನು ನಗರ ಅಥವಾ ಗ್ರಾಮೀಣ ಭಾಗ ಅನ್ನುವಂಥ ತಾರತಮ್ಯ ಇಲ್ಲದೇ ಅಭಿವೃದ್ಧಿಯನ್ನು ಮಾಡಿ ಅಭಿವೃದ್ಧಿಯ ಶಕ್ತಿಯನ್ನು, ದುಡಿಯುವಂಥ ಕೈಗಳಿಗೆ ಕೆಲಸವನ್ನು ಕೊಡುವಂಥದ್ದು. ಇಡೀ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ ಶಿಕ್ಷಣವನ್ನು ಹೊಂದಬೇಕು. ಶಿಕ್ಷಣದ ಮುಖಾಂತರ ಈ ನಾಡಿನ ದೇಶದ ಅಭಿವೃದ್ಧಿಯನ್ನು ಕಾಣಕ್ಕೆ ಸಾಧ್ಯ ಅನ್ನುವಂಥ ಅನೇಕ ವಿಚಾರಗಳನ್ನು ಒಳಗೊಂಡಿರ್ತಕ್ಕಂಥ ನಮ್ಮ ಸ್ವತಂತ್ರ ಪೂರ್ವದಲ್ಲಿ ಪೂರ್ವಜರು ಮಹಾತ್ಮ ಗಾಂಧಿ ಅಂತ ಅನೇಕ ಮಹಾತ್ಮರು, ಅನೇಕ ಮಹನೀಯರು ಎಲ್ಲರೂ ಲಕ್ಷಾಂತರ ಜನ ತ್ಯಾಗ ಬಲಿದಾನ ಮಾಡೋದ್ರ ಮುಖಾಂತರ ದೇಶಕ್ಕೆ ಸ್ವತಂತ್ರವನ್ನು ತಂದುಕೊಟ್ಟು ಅಲ್ಲಿಂದ ಇಲ್ಲಿಯವರೆಗೂ ಕೂಡ ನಾವೆಲ್ಲರೂ ಸಂಪೂರ್ಣ ಅನ್ನೋದಕ್ಕೆ ನನಗೆ ನಾನು ಶಾಸಕನಾಗಿ ಎಷ್ಟು ಮಟ್ಟಿಗೆ ಹೇಳಕ್ಕೆ ಸಾಧ್ಯನೋ ಅದು ನಗರ ತುಂಬ ಗ್ರಾಮೀಣ ಭಾಗದಲ್ಲಿ ಅಲ್ಲ ತಕ್ಕ ಮಟ್ಟಿಗೆ ನಾವು ತೃಪ್ತರಾಗಿದ್ದೀವಿ ಅನ್ನುವಂಥ ಮಾತನ್ನು ಇಷ್ಟರಿಂದ ಮೇಲನೆ ಹೇಳಕ್ಕೆ ಹೊರತು ಹೃದಯ ಆನಂತರದಿಂದ ಹೇಳಕ್ಕೆ ಸಾಧ್ಯ ಇಲ್ಲ. ಅಂತ ಒಂದು ಕೇಂದ್ರ ಇರ್ಬೋದು, ರಾಜ್ಯ ಸರ್ಕಾರಗಳಾಗಿರ್ಬೋದು, ಅಂತ ಒಂದು ಕೆಲಸವನ್ನು ಮಾಡೋಕ್ಕೆ ಆಗದೇ ಇರ್ತಕ್ಕಂಥ ಕೆಲಸವನ್ನು ದೇಶದ ಅನೇಕ ಸಂಘ ಸಂಸ್ಥೆಗಳು ಇವತ್ತು ಈ ರೀತಿಯ ಜನಸೇವೆಯನ್ನು, ಗ್ರಾಮೀಣ ಸೇವೆಯನ್ನು, ನೊಂದ ವರ್ಗಕ್ಕೆ ಶಕ್ತಿಯನ್ನು ಕೊಡ್ತಕ್ಕಂಥ ಅನೇಕ ರೀತಿಯ ಸೇವೆಯನ್ನು ಮಾಡ್ಕೊಂಡು ಬಂದಿರುತ್ತದನ್ನು ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ನಾವು ಆ ರೀತಿಯಲ್ಲಿ ಇವತ್ತು ಕೂಡ ನಮ್ಮ ಸಿರ್ಸಿಯ ಹೆಮ್ಮೆಯ ಸ್ಕೊಡವೆಸ್ ಸಂಸ್ಥೆ ಹಲವಾರು ವಿಚಾರದಲ್ಲಿ ಹಲವಾರು ರೀತಿಯ ಸೇವೆಯನ್ನು ಸಲ್ಲಿಸುವ ಮುಖಾಂತರ ಬಹಳ ಹೆಮ್ಮೆಯಿಂದ ಈ ಕಾರ್ಯಕ್ರಮವನ್ನು ನಾವು ಸಾಧಕರಿಗೆ ಸನ್ಮಾನವನ್ನು ಮಾಡಿ ದೀಪ ಹಚ್ಚಿ ಉದ್ಘಾಟನೆಯನ್ನು ನಾವು ಮಾಡಿದ್ವಿ. ನಾವು ದೀಪ ಬೆಳಕನ್ನು ಚೆಲ್ತಾ ಇವತ್ತು ಅನೇಕ ಇವತ್ತಿನ ಎಳೆ ಪ್ರತಿಭೆಗಳು ಇವತ್ತು ನಮ್ಮ ಮುಂದೆ ಕೂತಿರುವಂತಹದ್ದು. ಇನ್ನೊಂದು ಕಡೆ ಅನೇಕ ಹಿರಿಯರು, ಇಂಥ ಅನೇಕ ಸಾಹಿತಿಗಳು, ಚಿಂತಕರು, ಇವರೆಲ್ಲರ ಮಧ್ಯದಲ್ಲಿ ನಮ್ಮ ಮುಂದೆ ಇರ್ತಕ್ಕಂಥ ಪತ್ರಕರ್ತರು. ಇವತ್ತು ಪತ್ರಕರ್ತರ ಪೆನ್ನಿಗೆ ಹಾಳಿಗೆ ಬರೆಯೋದಕ್ಕೆ ಅವ್ರಿಗೂ ಭಾಳಷ್ಟು ಶಬ್ದಗಳು, ವಿಚಾರಗಳು ಬೇಕಾಗತ್ತೆ. ನಮ್ಮ ಸಾಹಿತಿಗಳು ಅವರದ್ದೇ ಆದಂಥ ಕಲ್ಪನೆಯಲ್ಲಿ ದೇಶ ಜಗತ್ತಿರ್ಬೋದು, ದೇಶ ಇರ್ಬೋದು, ನಮ್ಮ ನಗರ ಗ್ರಾಮೀಣ ಭಾಗದ ಬದುಕು ಹಸನ ಆಗಬೇಕು ಅಂತ ವಿಚಾರದಲ್ಲಿ ಅನೇಕ ರೀತಿಯ ಕವನ ಕಾವ್ಯಗಳ ಮುಖಾಂತರ ಪುಸ್ತಕಗಳನ್ನು ಬರೆದು.
ಸರಾಯಿ ಅಮಲಿನಲ್ಲಿದ್ದ ವ್ಯಕ್ತಿಯೋರ್ವ ಬಸ್ ನಿರ್ವಾಹಕ ಸೇರಿದಂತೆ ಪ್ರಯಾಣಿಕರ ಮೇಲೆ ಹಲ್ಲೆ ನಡೆಸಿದ ಘಟನೆ ನಿನ್ನೆ ರಾತ್ರಿ ಸಿರ್ಸಿಯ ಹೊಸ ಬಸ್ ನಿಲ್ದಾಣದಲ್ಲಿ ನಡೆದಿದೆ. ಕುಮಟಾ ತಾಲೂಕಿನ ನಾಗೂರಿನ ದರ್ಶನ್ ಗಂಗಾಧರ್ ನಾಯ್ಕ್ ಹಲ್ಲೆ ನಡೆಸಿದ ಆರೋಪಿಯಾದರೆ ಸಂಗಪ್ಪ ಬಸವಂತಪ್ಪ ಅಂಗಡಿಯ ಹಲ್ಲೆಗೊಳಗಾದ ನಿರ್ವಾಹಕನಾಗಿದ್ದಾನೆ. ನಿನ್ನೆ ರಾತ್ರಿ ಇಳಕಲ್ ಮಂಗಳೂರು ಬಸ್ಸಿನಲ್ಲಿ ಸೀಟಿಗಾಗಿ ಮಾತಿಗೆ ಮಾತು ಬೆಳೆದಿತ್ತು. ಈ ಸಂದರ್ಭದಲ್ಲಿ ಪ್ರಯಾಣಿಕ ದರ್ಶನ್ ನಾಯ್ಕ್ ನಿರ್ವಾಹಕನ ಮೇಲೆ ಹಲ್ಲೆ ನಡೆಸಿರುವುದಾಗಿ ಪೊಲೀಸರು ತಿಳಿಸಿದ್ದಾರೆ.
ಪಾಪ ಇವ್ರು ಏನಂದಿಲ್ಲ.
ಕುಡಿದ ಜನ ನಿನಗೆ ಕಟ್ಟಿದ್ರು ಅಂತಂದ್ರೆ ಮತ್ತೆ ನಾವೇ ಬರ್ಬೇಕು ನಿನ್ನೆ ಬಿಡಿಸ್ಲಿಕ್ಕೆ.
ಇಲ್ಲ ಸರ,
ಏನ್ ಮಾಡ್ತಾನೆ ಸರಿಯಾಗಿ ಕೊಡ್ಕೊಂಡ್ರೆ?
ಸರ, ಸುಮ್ಮನೆ ಬಿಟ್ಲೇ ಹೋಗ್ಬೇಡ್ರಿ ಅವ್ನ.
ಸರ್, ಅದು ಪ್ಲೇಸ್ ಅಂತ ಏನ್ ಬೇಡ, ದಿನಂಪ್ರತಿ ಅದೇ ಕೆಲಸ ಮಾಡ್ತಾರ ಅವ್ರು.
ಅವ್ನ್ ಹಿಡ್ಕೊಂಡು ಹೋಗ್ಲಿ ನೀವು. ಮೂರ್ ಜನ ಅದಾರ್ರಿ ಸರ್, ಅವ್ರು ಮೂರ್ ಜನ ಅದಾರ.
ಈ ಸಲ ಆಗ್ಬೇಕು ಒಮ್ಮೆ.
ಮೂರು ಜನ ಬಾಯಿ ಬಂದಂಗ ಅಲ್ಲಿ ಕಟ್ ಮಾತಾಡ್ತಾರ ಅವ್ರು. ಬಾಯಿ ಬಂದಂಗ ನಾವ್ ಅದು ಅಂದ್ವಿ, ಇವ್ರು ಯಾರು ಬಸ್ ಹತ್ತವ್ರ,
ಅವ್ರು ಹೇಳ್ತಾರ, ನೀವ್ ಬರ್ತೀರಾ ಬನ್ನಿ ಸೀಟ್ ಕೊಡ್ತೀನಿ ಅಂತಾರ ಅವ್ರು.
ಮಗನೇ, ನರ ಕಟ್ ಮಾಡ್ಬೇಕ್ರಿಂದ
ಇವ್ರು ಯಾರು ಬಸ್ ಹತ್ತವ್ರಲ್ಲ, ಜಗಳ ತಕ್ಕೊಳಕ ನಿಂತಾರ ಅಂತ ಹೇಳಿ ನಾವ್ ಸುಮ್ಮನೆ ಬಸ್ ಬಾಯಿ ಮುಚ್ಕೊಂಡ್ ಹತ್ತೀವಿ.
ನಾವ್ ಅನಸ್ಕೊಂಡ್ ಸುಮ್ನೆ ಇರ್ತೀವ್ರಿ, ನಾವ್ ಯಾಕ ಜಗಳ
ಯಾಕ್ ಹತ್ತೀವಿ ಗೊತ್ತಾ?
ಯಾರು ಇವನ್ ಜೊತೆ ಬಂದವ್ರ?
ಹತ್ತೋದಾಗತ್ತಂತ.
ನೀನ
ಇನ್ನೊಬ್ರು
ಇನ್ನು ಮೂರ್ ಜನ ಅದಾರ ನೋಡ್ರಿ ಇವ್ರು, ಇನ್ನೂ ಇಬ್ರು ಅದಾರ.
ಎಲ್ಲಿದಾನ ಅವನು?
ಎಲ್ಲ
ಫೋನ್ ಮಾಡ.
ಮೂರ್ ಜನ ಅದಾರ್ರಿ ಇವ್ರು. ಅಷ್ಟ್ ಕಲ್ಕಟ್ ಮಾತಾಡ್ತಿದ್ರಿ ಇವ್ರು.
ಕಿವಿ ಕೇಳ್ತಾ ಇಲ್ಲ ನಿನಗೆ?
ಯಾವನ್ ಬರ್ತಾನೆ ಈ ಏರಿಯಾದಲ್ಲಿ?
ಇಲ್ಲ, ಅವರು
ಇವ್ರನ್ನ ಎಷ್ಟು ಬಡದ್ರು ಗೊತ್ತೇನ್ರಿ? ಇವ್ರ ಸರ್ನ ಇವ್ರನ್ನ ಐತಲ್ಲ ಬೇಕಂತ ಎಳ್ಕೊಂಬಂದ್ ಬಡದ್ರಿ ಸರ.
ಯಾರು ಬಡದ್ರು?
ಇವನು ರೀ ಸ್ಟೆಪ್ನ ಹಾಕ ನನಗೆ ಬಿಡಕತ್ತಾನ.
ಮೂರ್ ಜನ ಇವನೇ ಸರ್.
ಏ ಬೋಳಿ ಮಗನ, ಏ ಬೋಳಿ ಮಗನ, ಏ ಬೋಳಿ ಮಗನ, ಬಡ್ ಬಡ್ ಸ್ಟೆಪ್ ಬಿಡಕತ್ತಾನ.
ಅಲ್ರಿ ಸರ, ಇವ್ರ್ ಬಸ್ ಐತಿ ಹತ್ತಂತ ಅನ್ನಕತ್ತಾರ್ರಿ.
ಏ ಮಗನೇ, ನೀ ಮಾಡಿದ ಏನ್ ಮಾಡಿದ್ಯಾ?
ಇಲ್ಲ ರೀ ಸರ, ಇವ್ನ್ ತಪ್ಪೈತ್ರಿ ಸರ, ತಪ್ಪೈತ್ರಿ ಸರ, ಇದು
ನೀ ಏನ್ ಮಾಡಿದ್ಯಾ?
ಏ ಏನ್ ಮಾಡಿಲ್ಲ ಅಂತ ಹೇಳ್ತಿಯಲ್ಲೋ, ಎಲ್ಲಾರನ್ನ ಹಾಕಿ ಹಾಕಿ ಬಡಿತಿದಿ, ಗೊತ್ತಾಗಲ್ಲ ಏನು ಮಾಡಿಲ್ಲ ಅಂತ ಹೇಳ್ತೀಯಾ?
ಏನ್ ಜನಕ್ಕೇನ್ ಬುದ್ಧಿ ಇಲ್ಲ?
ಯಾರನ್ನೂ ಏನು ಮಾಡಿಲ್ಲ ಅಂತ ಬಾಯಿಲ ಮಾತಾಡ್ತೀವೋ ಯಪ್ಪ.
ಮಗನೇ, ನರ ಕಟ್ ಮಾಡಿ ಬಿಡ್ತೇವೆ.
ಯಾರನ್ನೂ ಏನು ಯಾರಿಗೇನು ಮಾತಾಡಿಲ್ಲ ಅಂತ ಮಾತಾಡ್ತಿಯಲ್ಲ.
ತಪ್ಪಿದೆ ರೀ ಸರ. ಇವಂದು ಇವ್ ಹೆಣ್ಮಕ್ಳಿಗೆ ಮಾತಾಡಿದಂತ್ರ ಬಾಳ್ ತಪ್ಪೈತ್ರಿ ಸರ.
ಕಟ್ಟಿಗೆ ಎತ್ತಿ ಮಾತಾಡ್ತೀನಿ ನೀನು, ಏನು ಮಾತಾಡಿಲ್ಲ ಅಂತ ಬೊಗಳ್ತೀಯಲ್ಲ.
ಹಲವು ತಿಂಗಳಿಂದ ಬಸವ ವಸತಿ ಯೋಜನೆಯ ಫಲಾನುಭವಿಗಳಿಗೆ ಸಹಾಯಧನ ಪಾವತಿಯಾಗದೆ ವಿಳಂಬವಾಗಿದ್ದು, ತಕ್ಷಣ ಬಿಡುಗಡೆಗೊಳಿಸುವಂತೆ ಆಗ್ರಹಿಸಿ ಸಿರ್ಸಿ ತಾಲೂಕಿನ ಕುಳುವೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ರಂಜಿತಾ ಪ್ರಸನ್ನ ಹೆಗಡೆ ಇವರು ಬೆಂಗಳೂರಿನ ವಸತಿ ನಿಗಮಕ್ಕೆ ಭೇಟಿ ನೀಡಿ ವ್ಯವಸ್ಥಾಪಕರಿಗೆ ಮನವಿ ಸಲ್ಲಿಸಿದರು. ಈ ಕುರಿತು ಅವರು ಸದ್ಯದಲ್ಲೇ ಹಣ ಪಾವತಿಸುವ ಬಗ್ಗೆ ಭರವಸೆ ನೀಡಿದರು. ಶಿವಮೊಗ್ಗ, ಬೀದರ್ ಮತ್ತು ಇತರ ಜಿಲ್ಲೆಗಳಲ್ಲಿ ನಡೆದ ಜನಿವಾರದ ಪ್ರಕರಣದ ಅತ್ಯಂತ ಖಂಡನೀಯ ಸಂಗತಿ ಎಂದು ಶಾಸಕ ಭೀಮಣ್ಣ ಟಿ ನಾಯ್ಕ ತಿಳಿಸಿದ್ದಾರೆ. ಅಧಿಕಾರಿಗಳು ಮತ್ತು ಸರ್ಕಾರಿ ನೌಕರರು ಸಂವಿಧಾನದ ಆಶಯಗಳ ಅಡಿಯಲ್ಲಿ ಕೆಲಸ ಮಾಡುತ್ತಿದ್ದೇವೆ ಎಂಬುದನ್ನು ಅರಿತು ನಡೆಯಬೇಕು. ಸಂವಿಧಾನ ದೇಶದ ಸಮಸ್ತ ಧರ್ಮಗಳಿಗೂ ಸಮಾನ ಹಕ್ಕು ನೀಡಿದೆ. ಎಲ್ಲ ಧರ್ಮದ ಧಾರ್ಮಿಕ ಹಕ್ಕನ್ನು ಗೌರವಿಸುವುದು ಭಾರತೀಯ ನಾಗರಿಕನ ಆದ್ಯ ಕರ್ತವ್ಯವೂ ಹೌದು. ನಾನು ಈ ಪ್ರಕರಣವನ್ನು ಅತ್ಯಂತ ಬಲವಾಗಿ ಖಂಡಿಸುತ್ತೇನೆ. ಮಾನವೀಯ ಗುಣಗಳು ಮತ್ತು ನಾಗರಿಕತೆಯನ್ನು ಮರೆತು ವರ್ತಿಸಿರುವ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳ ಮೇಲೆ ಇನ್ನೂ ಕಠಿಣ ಕ್ರಮ ಕೈಗೊಳ್ಳಲು ಆಗ್ರಹಿಸುತ್ತೇನೆ. ಘಟನೆ ನಡೆದು ಮಾಹಿತಿ ಬಂದ ತಕ್ಷಣ ಸಂಬಂಧಪಟ್ಟ ಜಿಲ್ಲೆಗಳ ಸಚಿವರೊಂದಿಗೆ ಮಾತನಾಡಿದ್ದೇನೆ. ಸಚಿವರು ಭರವಸೆ ನೀಡಿದಂತೆ ಕ್ರಮ ಕೈಗೊಂಡಿದ್ದಾರೆ.
ರಾಜ್ಯದಲ್ಲಿನ ನಮ್ಮ ಸರ್ಕಾರ ಎಲ್ಲ ಜಾತಿ ಮತ್ತು ಧರ್ಮಗಳನ್ನು ಅತ್ಯಂತ ಗೌರವಯುತವಾಗಿ ನಡೆಸಿಕೊಳ್ಳುತ್ತಿದೆ. ಕೆಲವು ಅಧಿಕಾರಿಗಳು ತಮ್ಮ ವ್ಯಾಪ್ತಿಯನ್ನು ಮೀರಿ ವರ್ತಿಸಿ ಇಂತಹ ದುಷ್ಕೃತ್ಯವನ್ನು ಮೆರೆಯುತ್ತಿದ್ದಾರೆ. ಈ ಪ್ರಕರಣದಲ್ಲಿ ಅತ್ಯಂತ ಕಠಿಣ ಕ್ರಮ ಕೈಗೊಳ್ಳುವ ಮುಖಾಂತರ ಮುಂದೆ ಈ ರೀತಿಯ ಕೃತ್ಯಗಳು ನಡೆಯದಂತೆ ಎಚ್ಚರಿಕೆ ನೀಡಬೇಕು ಎಂದು ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿದ್ದೇನೆಂದು ತಿಳಿಸಿದ್ದಾರೆ. ಸಿರ್ಸಿ ತಾಲೂಕು ಬದನಗೋಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರಂಗಾಪುರದಲ್ಲಿ ಹುಲ್ಲು ತುಂಬಿ ಸಾಗಿಸುತ್ತಿದ್ದ ಲಾರಿಗೆ ಆಕಸ್ಮಿಕವಾಗಿ ಬೆಂಕಿ ತಗುಲಿದ ಪರಿಣಾಮ ಲಾರಿಯಲ್ಲಿದ್ದ ಹುಲ್ಲು ಸೇರಿದಂತೆ ಲಾರಿ ಕೂಡ ಸಂಪೂರ್ಣವಾಗಿ ಸುಟ್ಟು ಲಕ್ಷಾಂತರ ರೂಪಾಯಿ ಹಾನಿ ಸಂಭವಿಸಿದ ಘಟನೆ ನಡೆದಿದೆ. ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಸಕಾಲಕ್ಕೆ ಬಂದರೂ ಹುಲ್ಲು ಲಾರಿಯ ಬೆಂಕಿಯ ಕೆನ್ನಾಲಿಗೆಗೆ ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿತ್ತು.
ಸಿರ್ಸಿದಿಂದ ಬಂದಿಲ್ಲ, ಹಾನಗಲ್ ಅಷ್ಟೇ ಬಂತಾನೀಗ. ಹಾನಗಲ್ ಸರ್ ಇದು.
ಎರಡು ಬಂದು.
ಓನರ್ ಅವನ ಅಂತ ಡ್ರೈವರ್ ನಾವು ಏನ್ ಮಾಡ್ದೈತಿ?
ಆದ್ ಮುಗಿದ್ ಹೊತ್ ಬಿಡು ಸಂಜೆ.
ಟ್ಯಾಂಕಿ ಬಿದ್ರ ಕಷ್ಟ ಈಗ.
ಎಲ್ಲ ಬಿಗಿತ ಅಣ್ಣ, ಮುಗೀತದ ಇನ್ನು ಬಗೀತದ ಮುಗೀತ ಬಹುಶಃ. ಈಗ ಓಟು ಮತ್ತೆ ಅಲ್ಲಿ ಯಾರು ಇನ್ನು ಹತ್ರ ಹೋಗಂಗಿಲ್ಲ. ನೀರಿನ ಗಾಡಿ ತರ್ಸಿದ್ರ ನೀರಿನ ಗಾಡಿ ಏನಾರ ಮಾಡ್ತಿತ್ತು. ಇಲ್ಲಿ ನೀರಿನ ಗಾಡಿ ಬರೋದ್ರಾಗ ಮುಗೀತು.
ನೀರ್ ಗಾಡಿ ಫೋನ್ ಮಾಡಿಲ್ಲ ಯಾರು?
ಯಾರು ಮಾಡಿಲ್ಲ.
ಒಂದ್ಸಲ ಫೋನ್ ಮಾಡ್ಬೇಕ ಕೇಳ ಇವ್ರನ್ನ. ಕೇಳ ಮತ್ತೆ.
ಕೇಳೋದೆಲ್ಲ ಮಾಡಬೇಕಾ? ನೀನ್ ಹಿಂಗ್ ಹಿಡ್ಕೊಂಡ್ ಕುಂತ್ರ.
ಹಾ, ನೀರಿನ ಗಾಡಿ ಬರೋದ್ರಾಗ ನಿನ್ ಗಾಡಿ
ಅಲ್ಲ, ಸುಡ್ತಾ ಸುಡ್ತಾ ಹೋಗ್ಲಿ. ನೀರಿನ ಗಾಡಿ ಬಂದ್ ಹೋದ್ಮ್ಯಾಕ ಪರಿಹಾರ ಸಿಗೋದು.
ಅದ ಫೋನ್ ಮಾಡ.
ನೀರಿನ ಗಾಡಿ ಬಂದ್ ಮ್ಯಾಕ ಪರಿಹಾರ ಸಿಗೋದು. ನೀನು ಫೋನ್ ಮಾಡ.
ಪಠ್ಯ ಚಟುವಟಿಕೆಯ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಲ್ಲಿ ಆಸಕ್ತಿಯಿಂದ ತೊಡಗಿಸಿಕೊಂಡು ಸಿಕ್ಕಿರುವ ಅವಕಾಶಗಳನ್ನು ಸರಿಯಾಗಿ ಬಳಸಿಕೊಂಡು ನಿಸ್ವಾರ್ಥ ಸೇವೆ ಸಲ್ಲಿಸುವ ಮುಖಾಂತರ ನಿಮ್ಮಲ್ಲಿರುವ ಪ್ರತಿಭೆಗಳನ್ನು ಹೊರಹಾಕಲು ಶಿಬಿರಗಳು ಸಹಕಾರಿಯಾಗುತ್ತವೆ ಎಂದು ಸಿರ್ಸಿ ಸಿದ್ದಾಪುರ ಕ್ಷೇತ್ರದ ಶಾಸಕ ಭೀಮಣ್ಣ ನಾಯ್ಕ ಹೇಳಿದರು. ಅವರು ತಾಲೂಕಿನ ಕೋಲ್ಸಿರ್ಸಿಯಲ್ಲಿ ಆಧಾರ ಶಿಕ್ಷಣ, ಸ್ವ ಉದ್ಯೋಗ ಮತ್ತು ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯು ಪತ್ರಕರ್ತ ದಿವಂಗತ ಶಿವಶಂಕರ್ ಕೋಲ್ಸಿರ್ಸಿ ಅವರ ನೆನಪಿನ ಕಲರವ 2025 ಮಕ್ಕಳ ಬೇಸಿಗೆ ಶಿಬಿರದ ಸಮಾರೋಪ ಸಮಾರಂಭದಲ್ಲಿ ಮಕ್ಕಳಿಗೆ ಪ್ರಶಸ್ತಿ ಪತ್ರ ವಿತರಿಸಿ ಮಾತನಾಡಿದರು.
ಸಾಹಿತಿಗಳು ಆಗ್ಬೇಕಾಗತ್ತೆ. ಸಾಹಿತ್ಯ ಅಂದ್ರೆ ಏನು ಹೇಳು? ಸಾಹಿತ್ಯ ಎಲ್ಲಿಂದ ಹುಟ್ಟುತ್ತದು? ತಮ್ಮ ತಡಿಪ್ಪ, ಸಾಹಿತ್ಯ ಎಲ್ಲಿಂದ ಹುಟ್ಟುತ್ತಿದ್ದು? ನೀವು ಅನೇಕ ಕಡೆ ಹೋಗ್ತೀರಿ, ನೀವು ಅನೇಕ ರೀತಿಯ ವಿಚಾರ ನೀವು ಕಲ್ತಿದ್ರಿ. ಈಗ ನೀವು ಬೇರೆ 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 ಕಡೆ ಹೋಗ್ತೀರಿ, ಅಲ್ಲಿ ನೀವು ಹಲವಾರು ರೀತಿಯ ವಿಚಾರಗಳು ಹೊಳಿತವೆ. ಈಗ ಬರೀ ಪಠ್ಯ ಪುಸ್ತಕನ ಓದಿ ಅದರಿಂದಲೇ ಉತ್ತರಿಸುವಂಥದ್ದು, ಅದರಿಂದಲೇ ಹೇಳುವಂಥದ್ದು ಅಷ್ಟಕ್ಕೆ ಸೀಮಿತ ಇರಬಾರ್ದು. ಇಂಥ ಸಾಹಿತಿಗಳು ಹೆಂಗಾದ್ರು ಇವರು, ಅವರು ಕೂಡ ನಿಮ್ಮ ಹಾಗೆ ಕಲಿತು ಮಾಡಿ ದೊಡ್ಡವರಾಗಿ ಅನೇಕ ಕಡೆ ಹೋದಾಗ ಅನೇಕ ಸಂದರ್ಭಗಳ ಸಂದರ್ಭ ಅನುಗುಣವಾಗಿ ಅವರು ಸಾಹಿತ್ಯದ ಸಾಲುಗಳನ್ನ ಬರೆಯೋದಕ್ಕೆ ಸಾಲುಗಳನ್ನ ಬರೀತಾರೆ. ಹಾಗೆ ನೀವು ಕೂಡ ಮುಂದೆ ತಾವು ಎಲ್ಲಿ ಹೋಗ್ತೀರಿ, ತಮ್ಮ ಅಜ್ಜನ ಮನೆಗೆ, ಅಜ್ಜಿ ಮನೆಗೆ ಹೋಗ್ತೀರಿ, ಇನ್ಯಾವುದೋ ದೇವಸ್ಥಾನಕ್ಕೆ ಹೋಗ್ತೀರಿ, ಇನ್ಯಾವುದೋ ನೋಡ್ತಕ್ಕಂಥ ಸ್ಥಳಕ್ಕೆ ಹೋಗ್ತೀರಿ, ಇಲ್ಲ ಉಂಚಳ್ಳಿ ಫಾಲ್ಸ್ಗೆ ಮತ್ತೊಂದು ಕಡೆ ಹೋಗ್ತೀರಿ, ನೀವೀಗ ಒಂದ್ ಕಡೆ ಜಂಗಲ್ಲಿ ಕಾಡಿಗೆ ಹೋಗ್ತೀರಿ. ಅಲ್ಲಿ ಹಲವಾರು ವಿಚಾರ ನಾನು ಕಲಿಬೇಕು, ಇನ್ನೂ ಹಲವಾರು ವಿಚಾರ ಕಲಿಬೇಕು. ಕರಾಟೆಯಲ್ಲಿ ಎಷ್ಟು ಜನ ಭಾಗವಹಿಸಿದ್ರಿ? ಎಲ್ಲರೂ ಗುಡ್. ಕರಾಟೆ ಎಲ್ಲರೂ ಚೆನ್ನಾಗಿ ಮಾಡ್ತೀರಿ ಈಗ, ಹೌದ್ರಾ? ಈಗ ಕರಾಟೆ ಒಂದೇ ಅಂತಲ್ಲ, ಇನ್ನೂ ಬೇರೆ ಬೇರೆ ಕ್ರೀಡೆಯಲ್ಲೂ ಕೂಡ ತಾವು ಭಾಗವಹಿಸ್ಬೇಕಾಗತ್ತೆ, ಅದನ್ನು ಕೂಡ ನೀವು ಕಲ್ಕೋಬೇಕಾಗತ್ತೆ. ಈ ರೀತಿಯಲ್ಲಿ ಪ್ರತಿಯೊಂದು ಪಠ್ಯಪುಸ್ತಕಗಳ ನಂತರದಲ್ಲಿ ಅನೇಕ ವಿಚಾರಗಳನ್ನ ಅನೇಕ ರೀತಿಯ ತರಬೇತಿಯ ಇಂಥ ಶಿಬಿರದಲ್ಲಿ ಪಡೆಯೋದ್ರ ಮುಖಾಂತರ ಮುಂದೆ ನೀವು ಒಳ್ಳೆಯ ವಿದ್ಯಾರ್ಥಿಗಳಾಗಿ ಹೊರಹೊಮ್ಮೋದಕ್ಕೆ ಸಾಧ್ಯ ಆಗುತ್ತೆ. ಅಂತ ಒಂದು ಅವಕಾಶವನ್ನ ಇವತ್ತು ಯಾರು ಮಾಡಿಕೊಟ್ರು ಇದನ್ನ?
ಆಧಾರ್ ಸಂಸ್ಥೆ.
ನಾಗರಾಜ್ ಮಾರ್ಕೋಡ್ ಸರ್ ಅವರು ಎಲ್ಲರೂ ಸೇರಿ ಇದೊಂದು ವ್ಯವಸ್ಥೆಯನ್ನು ತಾವು ಮಾಡಿಕೊಟ್ರಿ.
ಮಾರ್ಕೋಡ್.
ಈಗ ಇದ್ರ ಉಪಯೋಗವನ್ನ ಈ ಭಾಗದ ಮಕ್ಕಳು ಎಲ್ಲರೂ ಕೂಡ ಪಡ್ಕೊಂತ ಇದ್ರಿ, ಮುಂದೆ ಕೂಡ ಪಡ್ಕೊಳ್ಬೇಕಾಗತ್ತೆ. ಬರೀ ಶಿಕ್ಷಣ ಅನ್ನುವಂಥದ್ದು ಯಾರೊಬ್ಬರ ಸ್ವತ್ತಲ್ಲ, ಪ್ರತಿಯೊಬ್ಬರು ಕೂಡ ಶಿಕ್ಷಣವನ್ನು ಹೊಂದಲೇಬೇಕು. ಈಗೆಲ್ಲ ನೀವು ಒಂದೊಂದೇ ತರಗತಿಯಿಂದ ಒಂದೊಂದೇ ಮೆಟ್ಲು ಹತ್ತಾ ಹೋಗ್ತೀರಿ, ಪಾಸ್ ಆಗಿ ಒಂದೊಂದೇ ಹಂತ ಹೋಗ್ತಾ ಇದ್ರಿ ನೀವೀಗ. ಈಗ 8th 9th ಏನಿದ್ರಿ, ಈಗ ನೀವು ಮುಂದೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.